ಅರಣ್ಯವಾಸಿಗಳ ಪರವಾಗಿದೆ, ಅರಣ್ಯವಾಸಿಗಳ ಪರವಾಗಿದೆ. ಯಾವ ಕಾರಣಕ್ಕೂ ಅರಣ್ಯ ಹಕ್ಕು ಕಾಯ್ದೆ ಅರ್ಜಿ ಸಲ್ಲಿಸಿದವರು ಇರ್ಬೋದು, ರಾಜ್ಯ ಸರ್ಕಾರದ ಆದೇಶ ಪ್ರಕಾರ ಮೂರು ಎಕರೆವರೆಗೆ ಸಾಗುವಳಿ ಮಾಡುವಂಥವ್ರು ಇರ್ಬೋದು, ಕೇಂದ್ರ ಸರ್ಕಾರದ ಆದೇಶ ಪ್ರಕಾರ ಯಾರನ್ನು ಹೊರಗಾಕಬಾರದು ಅಂತ ಇರುವ ಆದೇಶ ಇವತ್ತು ಅರಣ್ಯವಾಸಿಗಳ ಪರವಾಗಿದೆ. ಹಾಗಾಗಿ ನಮ್ಮ ಉದ್ದೇಶ ಈ ಅರಣ್ಯವಾಸಿಗಳ ಜಾಗೃತ ಜಾಥಾದಲ್ಲಿ ಗ್ರೀನ್ ಕಾರ್ಡ್ಗಳಿಗೆ ಕಾನೂನಿನ ಸಬಲೀಕರಣ ಮಾಡುವ ಉದ್ದೇಶದಿಂದ ಅರಣ್ಯವಾಸಿಗಳ ದೌರ್ಜನ್ಯವನ್ನು ಖಂಡಿಸುವ ದಿಶೆಯಲ್ಲಿ ನಿಮಗೆ ಕಾನೂನು ಮಾಹಿತಿ ಕೊಡಲಿಕ್ಕೆ ಈ ರೀತಿ ಇಡೀ ಜಿಲ್ಲಾದ್ಯಂತ ನಾವು ಪ್ರತಿ ತಾಲೂಕಿನ ಗ್ರೀನ್ ಕಾರ್ಡ್ಗಳಿಗೆ ಕಾನೂನಿನ ಸಬಲೀಕರಣಕ್ಕೆ ಸಂಬಂಧಪಟ್ಟಂತೆ ಈ ಶಿಬಿರವನ್ನು ನಾವು ಮಾಡ್ತಾ ಇದ್ದೇವೆ. ಅರಣ್ಯವಾಸಿಗಳು ಅಬಲರಲ್ಲ, ನೀವೆಲ್ಲ ತಿಳ್ಕೋಬೇಕು. ಅರಣ್ಯವಾಸಿಗಳು ಅಬಲರಲ್ಲ. ಇನ್ನು ಮೇಲೆ ಅರಣ್ಯವಾಸಿಗಳಿಗೆ ಕಾನೂನಲ್ಲಿ ಆದೇಶ ಕೊಟ್ಟಾಗಲೂ ಸಹಿತ ಇನ್ನು ಮತ್ತೆ ಇದು ಮುಂದುವರಿತು ಅಂತ ಆದ್ರೆ ಇದು ಮುಂದುವರಿತು ಅಂತ ಆದ್ರೆ ನಾಲ್ಕನೇ ತಾರೀಕಿಗೆ ಶಿರ್ಸಿಯಲ್ಲಿ ನಡೆಯುತ್ತಿರುವಂತ ಅರಣ್ಯವಾಸಿಗಳ ಒಂದು ಸಂಗ್ರಾಮ ರೀತಿಯಲ್ಲಿ ನಾವು ಸಂಗಮ ರೀತಿಯಲ್ಲಿ ಏನು ಜನ ಸೇರ್ತೇವಲ್ಲ, ಇದೇ ರೀತಿ ದೌರ್ಜನ್ಯ ಮುಂದುವರೆದ್ರೆ ನಾಲ್ಕನೇ ತಾರೀಕಿಗೆ ಉಪ ಅರಣ್ಯ ಸಂರಕ್ಷಣಾ ಕಚೇರಿ ಶಿರ್ಸಿಗೆ ಮುತ್ತಿಗೆ ಹಾಕೋದು ಸಹಿತ ಸಂಶಯ ಇಲ್ಲ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಈ ಹಿನ್ನೆಲೆ ನಾವು ಕೇಳ್ಕೊಳ್ಳೋದಂದ್ರೆ ಸಂಘಟನೆಗೆ ಸೋಲಿಲ್ಲ. ಹಿಂದಿನ ಇತಿಹಾಸದಲ್ಲಿ ಮೂವತ್ತ ನಾಲ್ಕನೇ ವರ್ಷದ ಇತಿಹಾಸದಲ್ಲಿ ಅರಣ್ಯವಾಸಿಗಳಿಗೆ ಸೋಲಿಲ್ಲ. ಕಾನೂನು ಅರಣ್ಯವಾಸಿಗಳ ಪರವಾಗಿದೆ. ಅದಕ್ಕೆ ಇಚ್ಛಾಶಕ್ತಿ ಕೊರತೆಯಿಂದ ಇವತ್ತು ನಿಮಗೆ ಸಮಸ್ಯೆಗಳಾಗ್ತಾ ಇರೋದ್ರಿಂದ ನಾವು ಈ ಹೋರಾಟದ ಬಲ ಬಲಿಷ್ಠಗೊಳ್ಳುವ ಉದ್ದೇಶದಿಂದ ಈ ಗ್ರೀನ್ ಕಾರ್ಡ್ ಪ್ರಮುಖರಿಗೆ ಈ ತರಬೇತಿ ಶಿಬಿರವನ್ನು ನಾವು ಸಂಘಟಿಸ್ತಾ ಇದ್ದೇವೆ. ಕಾಪಿ ಕೊಡಿ ಅದು, ಬರೀ ಅದಷ್ಟೇ ಕೊಡಿ. ಆ ಎಲ್ಲ ಮ್ಯಾನೇಜರ್ ಆ ಕಾಗೂರ್ ಸಾಹೇಬ್ರದ್ದು, ಜಸ್ಟಿಸ್ ನಾಗೂರ್ ಸಾಹೇಬ್ರದ್ದು ಫೋಟೋ ಹಾಕಿ ಐದು ಲಕ್ಷ ಕರಪತ್ರ ಪ್ರಿಂಟ್ ಮಾಡಿದ್ದಾನೆ. ಐದು ಲಕ್ಷ ಕರಪತ್ರ ಪ್ರಿಂಟ್ ಮಾಡಿದ್ದಾನೆ. ಆ ಕೊಡಿ, ಯಾರಿಗೆ ಸಿಗಲಿಲ್ಲ? ತೆಗೀರಿ ತೆಗೀರಿ, ಹೊರ ತೆಗೀರಿ ಅದು. ಯಾರಿಗೆ ಸಿಕ್ಕಿಲ್ಲ ಕೊಡಿ. ಈಗ ಈ ಮುಂದಿನ ಪುಟದಲ್ಲಿ ಇದೆಯಲ್ಲ, ಆ ಓಯ್ ಆಯ್ತಾ, ಎಲ್ಲ ಕೆಳಗಿಡಿ, ಎಲ್ಲ ಕೆಳಗಿಡಿ. ಎಷ್ಟೋದು ಮೂರು ತಲೆಮಾರಿನ ದಾಖಲೆಗಳು ಅವಶ್ಯಕತೆ ಇಲ್ಲ ಅಂತ ಹೇಳಿ ಕಾನೂನಿರುವ ಅಂಶವನ್ನು ಬರೆದಿದ್ದೇವೆ. ಗುಜರಾತ್ ಹೈಕೋರ್ಟಿನ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿ ಸಹಿತ ಬರೆದಿದ್ದೇವೆ, ಆದೇಶ ಬರೆದಿದ್ದೇವೆ. ಮತ್ತು.
ಮತ್ತು ಕೇಂದ್ರ ಬುಡಕಟ್ಟು ಮಂತ್ರಾಲಯದ ಆದೇಶ ಸಹಿತ ಈ ಒಂದು ಕರಪತ್ರದಲ್ಲಿ ನಾವು ಮುದ್ರಿಸಿದ್ದೇವೆ. ಇಡೀ ರಾಜ್ಯದಲ್ಲಿ ಐದು ಲಕ್ಷ ಕರಪತ್ರವನ್ನು ಹಂಚಿ ಅರಣ್ಯವಾಸಿಗಳು ಕೊಟ್ಟಿದ್ದೇವೆ. ಮೊದಲನೇದು ನಾವು ಮಾಮಲೇಶ್ವರಿ ಕೇಳ್ತಿದ್ದೇನೆ, ಮೊದಲನೇ ಅಂಶವನ್ನು ನೀವು ಓದಬೇಕು. ಕೇಳ್ತಾ ಇದ್ದಾರೆ, ಮೂರು ತಲೆಗಳ ದಾಖಲೆಗಳು ಬೇಕು ಅಂತ ಹೇಳ್ತಾ ಇದ್ದಾರೆ. ಮೂರು ತಲೆಗಳ ದಾಖಲೆ ಅವರು ಸೆಕ್ಷನ್ ಹದಿಮೂರು ನಿಯಮದಲ್ಲಿ ಎಲ್ಲ ಕಡೆ ಡಿಸ್ಟರ್ಬೆನ್ಸ್ ಜಾಸ್ತಿ. ಹದಿಮೂರನೇ ಕಲಂದಲ್ಲಿ ಏನಿದೆ ಅಂತ ಹೇಳಿದ್ರೆ, ಅದು ಹಿಂದ್ಗಡೆ ಪ್ರಿಂಟ್ ಮಾಡಿದ್ದಾನೆ, ಹಿಂದ್ಗಡೆ ಪ್ರಿಂಟ್ ಮಾಡಿದ್ದಾನೆ. ಹದಿಮೂರು ದಾಖಲೆಯಲ್ಲಿ ಸುಮಾರು ಒಂಬತ್ತು ದಾಖಲೆಗಳಲ್ಲಿ ಒಂದಕ್ಕಿಂತ ಹೆಚ್ಚು ಇಡುವಂತ ಹೇಳ್ತಾರೆ. ಮೊದಲನೇದು ಪ್ರಾಚೀನ ಕುರುಹುಗಳು. ನೀವು ವಾಸ್ತವ್ಯ ಮಾಡುವಂತಹ ನಿಮ್ಮ ಗ್ರಾಮದಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಯಾವುದಾದ್ರೂ ಶಿಲಾನ್ಯಾಸಗಳು ಇದ್ದು ಜನವಸತಿ ಇತ್ತು ಅಂತಾದ್ರೆ ಆ ಒಂದು ದಾಖಲೆಯನ್ನು ಇಡಬೇಕು. ಎಂಬತ್ತು ವರ್ಷದ ಹಿರಿಯರ ಹೇಳಿಕೆಗಳಿದ್ರೆ ದಾಖಲೆಗಳನ್ನು ಇಡಬೇಕು. ಊರಲ್ಲಿ ಮೂರು ತಲೆಗಳ ಹಿಂದಿನ ಸ್ಮಶಾನಗಳಿದ್ರೆ ಅದನ್ನು ಅಲ್ಲಿ ಇಡಬೇಕು. ಯಾವುದಾದ್ರೂ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ, ಸರ್ಕಾರಿ ದಾಖಲೆಯಲ್ಲಿ ಇಂಥ ಜಾತಿ ಇಂಥ ಜನಾಂಗ ಅರಣ್ಯವಾಸಿಗಳಾಗಿದ್ದು ಅರಣ್ಯಕ್ಕೆ ಉತ್ಪನ್ನದ ಜೀವನ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಆ ದಾಖಲೆಗಳನ್ನು ಇಡಬೇಕು. ಒಟ್ಟಾರೆಯಾಗಿ ಸಾಂದರ್ಭಿಕ ದಾಖಲೆಗಳನ್ನೇ ಇಡಬೇಕು. ಬಿಟ್ರೆ ನೀನಾಗ್ಲಿ, ನಿಮ್ಮ ಅಪ್ಪ ಆಗ್ಲಿ, ನಿಮ್ಮ ಅಜ್ಜ ಆಗ್ಲಿ ಆ ಜಾಗದಲ್ಲಿ ಇದ್ರಿ ಅಂತ ಕೇಳಿಕ್ಕೆ ಯಾವ ದಾಖಲೆಗಳನ್ನು ಕೊಡುವ ಅವಶ್ಯಕತೆ ಇಲ್ಲ ಅಂತ ಕಾನೂನಲ್ಲಿ ಹೇಳ್ತಾ ಇದೆ. ಎಪ್ಪತ್ಮೂರು ಸಾವಿರದ ಎರಡುನೂರ ಮೂರು ಅರ್ಜಿಗಳು ತಿರಸ್ಕಾರ ಮಾಡಿದ್ದಾರೆ. ದಾಖಲೆಗಳು ಇಲ್ಲದಿದ್ದರಿಂದ ನಾವು ರಿಜೆಕ್ಟ್ ಮಾಡಿದ್ದಾರೆ ಅಂತ. ಕಾನೂನಿನ ಉದ್ದೇಶ ಕೊಂಡಿಲ್ಲ, ಮಂಜೂರಿ ಮಾಡಲಿಕ್ಕೆ ಇಚ್ಛಾಶಕ್ತಿ ಇಲ್ಲ, ದಾಖಲೆಗೆ ವ್ಯತಿರಿಕ್ತವಾಗಿ ಅರ್ಜಿಗಳನ್ನ ತಿರಸ್ಕಾರ ಮಾಡಿದ್ದಾರೆ. ಅಂದ ಮೇಲೆ ನಿಮ್ಮ ಅರ್ಜಿ ತಿರಸ್ಕಾರ ಆಗಿರೋದು ಸರಿಯಾ ತಪ್ಪಿದೆಯಾ? ಅದಕ್ಕೆ ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚು ತಿರಸ್ಕಾರವಾಗಿರುವಂತಹ ಅರ್ಜಿಗಳಿಗೆ ಉಚಿತವಾಗಿ ಜಿ ಪಿ ಎಸ್ ಅಭಿಯಾನ ಮಾಡಿದ್ದೇವೆ. ಮಾಡಿದ್ದೇವೆ. ನಿಮ್ಮ ಹತ್ರ ದುಡ್ಡು ಕೇಳಿದ್ರ? ಕಾಸು ಕೇಳಿದ್ರ? ಇಲ್ಲ. ಇದು ಬಹಳ ದೊಡ್ಡ ನಮಗೆ ಆಗಿರುವಂತಹ ಅನ್ಯಾಯ.